ಆ, ಸ್ನೇಹಿತರೆ ನೋಡಿ, ಇವತ್ತು ನಾವು ಬಿ ಸೀಹಳ್ಳಿನಲ್ಲಿದ್ದೀವಿ. ಆ, ನಮ್ಮ ರೈತರು ನಾಗರಾಜು ಅಂತ ಅವರು ಬೀನ್ಸ್ ಹಾಕಿದ್ದಾರೆ ಒಂದು ಎಕರೆಗೆ. ನಮ್ಮದು ಭೂವಸ್ತ್ರನ ಆ, ಇವತ್ತು ಅಪ್ಲೈ ಮಾಡಿಸ್ತಾ ಇದ್ದೀವಿ. ಆ, ಎರೆಹುಳು ಗೊಬ್ಬರದ ಜೊತೆಗೆ ಮಿಕ್ಸ್ ಮಾಡಿ ನಾನು ಪ್ರತಿ ಬುಡಕ್ಕೂ ಮುಳಗಿಸ್ತಾ ಇದ್ದೀನಿ. ಇದರಿಂದ ತುಂಬ ಒಳ್ಳೆ ರಿಸಲ್ಟ್ ಬರ್ತದೆ. ಬೇರು ಬೇರು ಚೆನ್ನಾಗಿ ಬರ್ತದೆ, ಸಬ್ರೂಟ್ ಜಾಸ್ತಿ ಆಗ್ತದೆ, ಯಾವುದೇ ರೋಗ ಬರದೇ ಹೋದಂಗೆ ತಡೀತದೆ. ಆ, ನೋಡೋಣ, ನೆಕ್ಸ್ಟು ಒಂದು ಹದಿನೈದು ದಿನ ನಂತರ ಮತ್ತೆ ಒಂದು ವಿಡಿಯೋ ಮಾಡಾಕ್ತೀವಿ. ನಮ್ಮದು ಭೂವಸ್ತ್ರ ನೋಡ್ರಿ, ನೀವು ನೋಡ್ಬೋದು. ನಮ್ಮ ನಾಗರಾಜು ಸರ್ ಇಲ್ಲಿ ಅಪ್ಲೈ ಮಾಡ್ತಾ ಇದ್ದಾರೆ. ಇದೇ ಬಂದು ಅವ್ರದ್ದು ಎಲ್ಲ ಬೀನ್ಸ್ ಹಾಕಿರೋಂಥ ಆ, ಆ, ನೋಡ್ಬೋದು ಜಮೀನು ಅವ್ರದ್ದು. ಆ, ಈ ಜಮೀನಲ್ಲಿ ಒಂದು ಆರು ಸಾವಿರ ಗುಳಿ ಇದೆ. ಆರು ಸಾವಿರ ಗುಳಿನಿಗೂ ಸಹ ಇವತ್ತು ನಾವು ಭೂ ಅಸ್ತ್ರನ ಅಪ್ಲೈ ಮಾಡ್ತಾ ಇದ್ದೀವಿ.